ನಮಸ್ಕಾರ ಸ್ನೇಹಿತರೆ, welcome back to my new vlog. ಇವತ್ತು ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಬೇಗ ಕೆಲಸ ಮುಗಿಸಿ ತಿಂಡಿ ತಿಂದು ಒಂದು ಮದುವೆ ಮನೆಗೆ ಹೋಗೋದಿದೆ. ಯಾವ ಮದುವೆ ಮನೆ ಏನು ಅಂತ ಮುಂದೆ ಹೇಳ್ತೀನಿ, ಬನ್ನಿ. ಸೊ ಆ್ಯಸ್ ಯೂಶ್ವಲ್ ನಾವು ಬೆಳಗ್ಗೆ ಬೇಗ ಎದ್ದು ತಿಂಡಿ ತಿಂದು ರೆಡಿಯಾಗಿ ಮನೆಯಿಂದನೇ ನಾವು ರೆಡಿಯಾಗಿ ತೀರ್ಥಹಳ್ಳಿ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸೊ ನಮ್ಮ ಮನೆಗೆ ಬೆಂಗಳೂರಿಂದ ನಮ್ಮ ಸಣ್ಣತ್ತೆ ಅಂದರೆ ನನ್ನ ಹಸ್ಬೆಂಡಿನ ಚಿಕ್ಕಮ್ಮ ಮತ್ತು ಅವ್ರ ಮಗ ಕೂಡ ಬಂದಿದ್ದರು. ಸೊ ಅವ್ರನ್ನ ಕರ್ಕೊಂಡು ಕೂಡ ನಾವೀಗ ತೀರ್ಥಹಳ್ಳಿ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸೊ ನಾವು ತೀರ್ಥಹಳ್ಳಿ ರೀಚ್ ಆಗೋ ತನಕ ಸುಮಾರೊಂದು 10:30 10:45 ಆಯಿತು. ಇವ್ರು ನೋಡಿ, ಇವರು ನನ್ನ ಹಸ್ಬೆಂಡಿನ ಸೋದರತ್ತೆ ಸುಭದ್ರತೆ ಅಂತ. ಅವ್ರ ಪಕ್ಕ ಕೂತವರೇ ನನ್ನ ಹಸ್ಬೆಂಡಿನ ಚಿಕ್ಕಮ್ಮ, ಅವರೇ ನಮ್ಮ ಮನೆಗೆ ಬಂದಿದ್ದು. ಅದ್ರ ಪಕ್ಕ ಇದ್ದವ್ರು ನಾಗರತ್ನತ್ತೆ. ಸೊ ನೋಡಿ, ನಾವು ನೆಂಟರೆಲ್ಲ ಸೇರಿಕೊಂಡು ಆ್ಯಸ್ ಯೂಶ್ವಲ್ ರವೀಂದ್ರ ಮಾವ ಕೂಡ ಬಂದಿದ್ರಲ್ಲಿ. ಸೊ ಅವರು ತೀರ್ಥಹಳ್ಳಿಯಲ್ಲೇ ಇದ್ದಾರೆ. ಸೊ ನೋಡಿ, ಎಲ್ಲರೂ ನಾವೆಲ್ಲ ಆ್ಯಸ್ ಯೂಶ್ವಲ್ ಬಾಲಕೃಷ್ಣ ಮಾವ ಅನ್ನಪೂರ್ಣತೆ ಕೂಡ ಇದ್ದಾರೆ ನೋಡಿ ಅಲ್ಲಿ. ನಾವೆಲ್ಲ ಕತೆ ಹೊಡ್ಕೊಂಡು ತಮಾಷೆ ಮಾಡ್ತಾ ಕೂತಿದ್ವಿ. ಸೊ ಜನ ಕೂಡ ಸಿಕ್ಕಾಪಟ್ಟೆ ಜನ ಸೇರಿದರು. ಸ್ಟೇಜ್ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಸ್ಟೇಜು. ಅತ್ತ ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ. ವಿಘ್ನೇಶ್ ವಿಘ್ನೇಶ್ ನೋಡ್ತಾ ಇಲ್ಲ. ಸೊ ಇವಳು ನೋಡಿ ಧಾರಿಣಿ, ನನ್ನ ಹಸ್ಬೆಂಡಿನ ತಂಗಿ ಮಗಳು. ಸೊ ಇವಳು ನೋಡಿ ಆ ವಾಲ್ಗೆ ತಕ್ಕಂತೆ ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಹಾಕ್ತಾಯಿದ್ಲು. ಸೊ ನಂಗೆ ಇಷ್ಟ ಆಯಿತು, ಹಾಗಾಗಿ ನಾನು ಒಂದು ಪುಟ್ಟ ವೀಡಿಯೋ ಮಾಡಿಕೊಂಡೆ. ಸೊ ಕಲ್ಯಾಣ ಮಂಟಪದ ಹೆಸರು ಶ್ರೀ ವಿದ್ಯಾಧಿರಾಜ ಸಭಾಗೃಹ ಅಂತ. ಸೊ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಸೊ ಮದುಮಕ್ಳಿಗೆ ವಿಶ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ನಾವು ಸೀದಾ ರವೀಂದ್ರ ಮಾಮನ ಮನೆಗೆ ಬಂದ್ವಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಾಫಿ ಎಷ್ಟು ಜನಕ್ಕೆ ಅಂತ ಲೆಕ್ಕ ಮಾಡ್ತಾ ಇದ್ದಾರೆ.
ಡಿಕಾಕ್ಷನ್ ಎಷ್ಟು? ಹಾ,
ಹಾಯ್ ಮಾಡಿ, ಹಾಯ್.
ನೀನು ಹಂಗೆಲ್ಲ ಮಂಗೇಶ ಮಾಡಿ ಕಟ್ ಮಾಡ.
ಹಾ, ಇಲ್ಲಿದ್ದಾರೆ ಸುಭದ್ರತೆ, ಶ್ವೇತಾ.
ಇದು 11 ಇದು 4 ಲೋಟ ಡಿಕಾಕ್ಷನ್ ಇದೆ. 11 4 15 ಆಗುತ್ತೆ.
ಇವ್ರು ನೋಡಿ, ಇವರೆಲ್ಲ ಸೀರೆ ಚೇಂಜ್ ಮಾಡಿ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ.
ಅದು ಅಡ್ಡಿಲ್ಲ, ಎಲ್ಲ ಲೆಸ್ಸೆ, ಆಮೇಲೆ ಸಕ್ಕರೆ.
ಧಾರಿಣಿ, ಧಾರಿಣಿ ಹಾಯ್ ಮಾಡು, ಹಾಯ್.
ಧಾರಿಣಿ, ನಾವು ಇದ್ದೀವಿ ಜೊತೆಗೆ.
ಧಾರಿಣಿ ಹಾಯ್, ಹಾಯ್ ಮಾಡು, ಹಾಯ್.
ಹಾಯ್ ಮಾಡು.
ಇವಳು ಸ್ಟೇಜ್ ಮೇಲೆ ಕುಂದು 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 ಸುಸ್ತಾಗಿ.
ಅದು ಆಫ್ ಮಾಡು.
ಅಜ್ಜಿ ಇಲ್ಲಿದ್ದಾರೆ, ಇವರು ಬೆಂಟಳ್ಳಿ ಅತ್ತೆ ಇಲ್ಲಿದ್ದಾರೆ.
ಡ್ಯಾನ್ಸ್ ಮಾಡಿ.
ಹಾಯ್. ಆಸ್ ಯೂಶುವಲ್ ಬಾಲಕೃಷ್ಣ ಮಾವ ಇಲ್ಲಿದ್ದಾರೆ.
ಹಾಯ್.
ರವೀಂದ್ರ ಮಾವ ನೋಡಿ ಹಾಯ್ ಮಾಡು ಹೇಳ್ತಾ ಇದ್ದಾರೆ.
ಆರದ ಅಂತ ಮಾಡ್ತಿದ್ದವ.
ರವೀಂದ್ರ ಮಾವ ಹೇಳುದು ತುಂಬಾ ನಾಟಕ ಮಾಡಿದ್ರೆ ಕಟ್
ಹಾ,
ನೋಡಿ, ಇವತ್ತು ಇವ್ರ ಮನೆ
ಮಾಡ್ತಾರೆ.
ನಾನು ವಿಡಿಯೋ ಬತ್ತು ಅಂತಲೇ ನಾನು ಇಷ್ಟೊಂದು ಡ್ಯಾನ್ಸ್ ಮಾಡೋದು ಅಲ್ಲಂತೆ.
ಕಾಫಿ ಕುಡಿಯಕ್ಕೆ ಬಂದಿದ್ದೀವಿ. ಹಾ, ಕಾಫಿ
ಹಾ,
ಮಾಡ್ಬಿಟ್ರಲ್ಲ.
ಮಾಡಿಕೊಡಿ ಅಂತ ಕೇಳ ಅದಕ್ಕೆ ಬಂದಿದ್ದೀವಿ. ಕಾಫಿ ಮಾಡಿ
ಇವರಿಗೆ ಸ್ವಲ್ಪ ಫೋಕಸ್, ಝೂಮ್ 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 ಹಾಕಿ ಹೌದಾ? ಸಿಕ್ಕಾಪಟ್ಟೆ ಮಾಡ್ಬಿಟ್ಟಿದ್ದಾರೆ.
ಅವ್ರು ಮಾಡೇ ಇಲ್ಲ ನಾನು ವಿಡಿಯೋನ.
ಹಾಫ್ ತೆಗಿತೀನಿ, ಹಾಫ್ ತೆಗಿತೀನಿ, ಫುಲ್ ತೆಗಿಲ್ಲ. ಆ್ಯಸ್ ಯೂಶುವಲ್ ಅನ್ನಪೂರ್ಣತ್ತೆ ಎಲ್ಲ ಸೇರಿದ್ದೀವಿ ಗ್ಯಾಂಗ್ ಮತ್ತೆ ಇಲ್ಲೇ.
ಫೋಟೋ ನಿಂತ್ಕೊಂಡು ನಿಂತ್ಕೊಂಡು.
ನಾಯಿ ಕೇಳ್ತಾ ಇದ್ದಾವೆ.
ರಾಜಕಾರಣಿಗಳು ಹಾಯ್ ಮಾಡಿದಾಗ ನಿಂತ್ರೆ ಹಾಯ್ ಮಾಡ್ತಾ ಇದ್ದ.
ನಾಯಿ ಕೇಳ್ತಾ ಇದೆ.
ಇದಾಯ್ತು ಗುಂಡ, ಇಲ್ಲಿ ಬಂದ್ರಿದೆ, ಇಲ್ಲಿ ಬಂದ್ರು.
Hello, yes sir.
ಅದಕ್ಕ
ಪದ್ಮಾವತಿ ಈಗ ಹಾಯ್ ಹಾಯ್. ಹಾ, ಈಗ ವಿಡಿಯೋ ಆಗ್ತಾ ಇದೆ.
Yes sir, ಹೇಳಿ ಸರ್.
ಅಲ್ಲಿ ರವೀಂದ್ರ ಮಾವ ಕಾಫಿ ಮಾಡ್ತಾ ಇದ್ದಾರೆ, ಇಲ್ಲಿ ಪದ್ಮಾವತತ್ತೆ ಮಾತಾಡ್ತಾ ಇದ್ದಾರೆ, ಇಲ್ಲಿ ಬಾಲಕೃಷ್ಣ ಮಾವ ಫೋನ್ ಬಿಸಿ ಇದ್ದಾರೆ. ಅಜ್ಜಿ ಮದುವೆ ಮನೆಗೆ ಬಂದಿಲ್ಲ, ಸೊ ಇಲ್ಲಿ ನಿದ್ದೆ ಹೊಡೆದು ಕೂತಿದ್ದಾರೆ. ಈಗ ಅಜ್ಜಿ ಖುಷಿ ಖುಷಿ, ಎಲ್ಲರೂ ಬರಿದ್ದಾರೆ ಹೇಳಲ್ಲ ಅಜ್ಜಿ.
December okay.
ನಾಯಿ ತೆಗೆದಾಯ್ತು. ಗುಂಡ, ಏ ಗುಂಡ, ಗುಂಡು ಹೋಯ್ ಏನೇ. ಸೊ ಇದು ಸುಮಾರು ಸಂಜೆ ಒಂದು 3 ಗಂಟೆ ಅಷ್ಟೊತ್ತಿಗೆ ಹೊರಗಡೆ ತೆಗೆದ ವಿಡಿಯೋ ಇದು. ನಾವೆಲ್ಲರೂ ಹೊರಗಡೆ ಕತೆ ಹೊಡ್ಕೊತ ಕೂತಿದ್ದೀವಿ, ತಮಾಷೆ ಮಾಡ್ಕೊತ ಎಲ್ಲರೂ ಹೊರಗಡೆ ಕೂತಿದ್ವಿ. ಸೊ ಇನ್ನೇನು ಹೊರಡೋ ಸಮಯ. ಸೊ ನಾವು ಅಲ್ಲಿಂದ ಬೇರೆ ಬೇರೆ ಕಡೆ ತೀರ್ಥಹಳ್ಳಿಲಿ ಒಂದು 2-3 ಪ್ಲೇಸಸ್ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾವೆಲ್ಲೂ ಹೋಗ್ಲಿಕ್ಕಾಗಿಲ್ಲ, ಯಾಕೆ ಅಂತಂದರೆ ಅವ್ರ ಮನೆಯಿಂದ ಮಿನಿಮಮ್ ಒಂದು 20 ಕಿಲೋಮೀಟರ್ಸ್ ಇದೆ ಅಂತ ಹೇಳಿದರು. ಒಂದು 2-3 ಪ್ಲೇಸಸ್ ನಾವು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಎಲ್ಲ ಪ್ಲೇಸಸ್ ಕೂಡ ಒಂದು 20ರಿಂದ 30 ಕಿಲೋಮೀಟ್ರ್ ದೂರ ಆಗುತ್ತೆ ಅಂತ ಹೇಳಿದರು. ಇನ್ನೊಂದು ಕಾರಣ ಕೂಡ ಇದೆ, ಎಂತಕ್ಕಂದರೆ ಸೊ ನಮ್ಮ ಸಣ್ಣತ್ತೆ ಒಬ್ಬರು ನಮ್ಮ ಜೊತೆಗೆ ಸಾಗರದಿಂದನೇ ತೀರ್ಥಹಳ್ಳಿಗೆ ಬಂದಿದ್ದರು. ಸೊ ಅವರು ಮತ್ತು ರಿಟರ್ನ್ ಬೆಂಗಳೂರಿಗೆ ಹೊರಡೋರಾಗಿದ್ದರು ನೈಟ್ ಟ್ರೈನಿಗೆ. ಸೊ ಮತ್ತು ನಾವು ಪ್ಲೇಸಸ್ ಎಲ್ಲ ನೋಡ್ತಾ ಕೂತ್ರೆ ಮತ್ತು ಸಾಗರಕ್ಕೆ ರೀಚ್ ಆಗೋದು ಲೇಟ್ ಆಗುತ್ತೆ, ಮತ್ತು ಅವರ ಟ್ರೈನ್ ಎಲ್ಲರೂ ಮಿಸ್ ಆಗಿಬಿಟ್ರೆ ಕಷ್ಟ ಅಂತ ಹೇಳಿಬಿಟ್ಟು ನಾವು ಎಲ್ಲೂ ಹೋಗದೆ ಸೀದಾ ಮನೆಗೆ ಬಂದ್ವಿ. ಸೊ ನಮ್ಮ ಧಾರಣಿ ನೋಡಿ ಇನ್ನೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಹೊರಗಡೆ ಈಗಲೂ ಕೂಡ. ಸೊ ಮಕ್ಕಳು ಹಾಗೆ ಅಲ್ವಾ, ಪುಟ್ಟ ಪುಟ್ಟ ಹೆಜ್ಜೆಯಲ್ಲಿ ಹೇಗೆ ಡ್ಯಾನ್ಸ್ ಮಾಡಿದ್ರು ಚಂದ ಖುಷಿ ಅನಿಸುತ್ತೆ. ಈವನ್ ಸ್ಟೇಜ್ ಮೇಲೂ ಅಷ್ಟೇ, ಅವಳು ಮದುವೆ ಮನೆಯಲ್ಲಿ ಆ ವಾಲ್ಗದ ಬೀಟ್ಸಿಗೆ ತಕ್ಕಂತೆ ಅವಳು ಸ್ಟೆಪ್ಸ್ ಹಾಕಿ ಚಂದ ಡ್ಯಾನ್ಸ್ ಮಾಡ್ತಾ ಇದ್ಲು. ತುಂಬ ಹೊತ್ತು ಡ್ಯಾನ್ಸ್ ಮಾಡಿದ್ಲು. ನೋಡೋಕ್ಕೊಂಥರ ಮಕ್ಕಳು ಡ್ಯಾನ್ಸ್ ಮಾಡೋದೇ ಖುಷಿ ಅಲ್ವಾ. ಸೊ ನಾವಿನ್ನೇನು ಹೊರಡೋ ತಯಾರಿಲಿದ್ವಿ. ಸೊ ಅವರಿಗೆ ನಾವು ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ನಾವು ನಮ್ಮೂರ ಕಡೆ ಪ್ರಯಾಣ ಬೆಳೆಸಿದ್ವಿ. ಸೊ ನಾವು ನಮ್ಮೂರಿಗೆ ಬರೋ ತನಕ ಸಂಜೆ ಒಂದು 5 ಗಂಟೆ ಆಗಿತ್ತು. ಸೊ ಮನೆಗೆ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ರಾತ್ರಿ ಅಡುಗೆ ತಯಾರಿ ಮಾಡಿ ನಮ್ಮ ಸಣ್ಣತ್ತೆ ಮತ್ತು ಸಣ್ಣತ್ತೆ ಮಗ ಕೂಡ ನಮ್ಮ ಜೊತೆ ಬಂದಿದ್ದರು.
ಸೊ ಇದು ನೋಡಿ ನಮ್ಮೂರಿನ ರೈಲ್ವೆ ಸ್ಟೇಷನ್ನು. ಇಡೀ ದಿನ ಸಂಡೇ ಆಗಿತ್ತು. ನಾವು ಈ ವಿಡಿಯೋ ಮದುವೆ ಮನೆದು ಸಂಡೇ ಆಗಿತ್ತು. ಸೊ ನೋಡಿ, ನಾವು ಅವ್ರನ್ನ ರೈಲ್ವೆ ಸ್ಟೇಷನಿಗೆ ಬಿಡೋಕ್ಕೆ ಬಂದಿದ್ದೀವಿ. ಸೊ ನೋಡಿ, ಅವ್ರ ಜೊತೆ ಒಂದು ಸೆಲ್ಫಿ ಕೂಡ ತೆಕ್ಕೊಂಡಿದ್ದು ಆಯಿತು. ಇವರೇ ನಮ್ಮ ಸಣ್ಣತ್ತೆ ಮತ್ತು ಅವ್ರ ಮಗ ನಂದನ್ ಅಂತ. ಸೊ ನಾವು ಕೂಡ ಟ್ರೈನ್ ಬರೋವರೆಗೂ ಇದ್ದು, ಅವರು ಟ್ರೈನ್ ಹತ್ತಿಸಿ ಅವರಿಗೆ ಟಾಟಾ ಬಾಯ್ ಬಾಯ್ ಮಾಡಿಬಿಟ್ಟು ನಾವು ನಮ್ಮ ಮನೆ ಕಡೆ ಪ್ರಯಾಣ ಬೆಳೆಸಿದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.